ಫೈನಲಿ ಹತ್ರ ಬಂದ್ವು. ಕಣ್ಣು ಬಿಡಕ್ ಆಗ್ತಾ ಇಲ್ಲ. ಇದು ನೋಡಿ, ಅಕ್ಕ ಪಕ್ಕ ಸುತ್ತಲೂ ಮುತ್ತಲು ದೊಡ್ಡಮ್ಮ ಚಿಕ್ಕಮ್ಮ ಆಂಟಿ ಅಂಕಲ್ ಅಂತ ಎಲ್ಲಾ ಫಾಲ್ಸ್ ಇದಾವು. ನಿಜವಾಗ್ಲೂ ನನ್ನ ಫೋನ್ ಸ್ಟೋರೇಜ್ ಸಾಲ್ತಾನೆ ಇಲ್ಲ. ಒಂದ್ ಯಾವ ನೋಡ್ಬೇಕಂದ್ರೆ ಇಂಥ ಕೊಚ್ಚೆಗೂ ಹೋಗ್ಬೇಕು, ಎಲ್ಲಾ ಕಡೆ ಹೋಗ್ತಾನೆ. ಗಾಯ್ಸ್, ಇಲ್ಲೇ ಟಿಕೆಟ್ ತಗೋ ಹೋಗ್ಬೇಕಂತೆ. ಇಲ್ಲಿ maharashtraದ ಮಳೆ ಹೊಡೆಯ ಹೊರ್ತಕ್ಕೆ ಟಿಕೆಟ್ ಕೊಡೋರೆ ಮನೆ ಹೋಗ್ಬಿಟ್ಟದೆ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಗಾಯ್ಸ್, ಮಧ್ಯಾಹ್ನ ಹೊಂಟಿದ್ದು ಅಲ್ಲಿ ರೋಡ ಸಿಗ ಇವನ್ನೆಲ್ಲ ನೋಡ್ಕಿಂತ ಮಾಡ್ಕಿಂತ ಇನ್ನು ಫಾಲ್ಸಿಗೆ ಹೋಗಲ್ಲ.
ಯಾಕಣ?
ಇವಾಗ ಕಷ್ಟ ಉಣ್ಕೊಂಡು ವಡಪಾವ್ ಗಿಡಪಾವ್ ತಿನ್ಕೊಂಡು ಈಗ ಹೋಗೋಣ ಫಾಲ್ಸಿಗೆ. ನಾನು ಮಣಿ ಅಂತೂ full photo shoot, full photo shoot ಅಂದ್ರೆ ಫುಲ್ ಫೋಟೋ ಶೂಟು. ಸಚಿನ್ ಅವರೇ,
ಸುಮ್ಮನೆ ಲೆಕ್ಕಾಚಾರಲ್ಲೇ ಎರಡ್ ಸಾವಿರ ಫೋಟೋ ತೆಗಿತಾರೆ.
ಅದು ಗೊತ್ತು ನನಗೆ.
ನಮ್ ಸಚಿನ್ ಅಂತೂ ಫುಲ್ ಗರಂ ಆಗ್ಬಿಟ್ಟ ಫೋಟೋ ತೆಗ್ದಿ ನೋಡಿ.
ಗರಂ ಆಗಿಲ್ಲ ಕಣ.
ನನ್ನ
ಎಂತ ಎಂತ ಅಂದ್ರೆ ಗೈಸ್, ಸುಮ್ಮನೆ ರೋಡ ಹುಚ್ಚೋಗಿ ಹತ್ತು ಫೋಟೋ ತೆಗಿತಾರೆ.
ಏನಕ್ಕಂದ್ರೆ ಪ್ಲೇಸ್ ಹಂಗೈತಿ ಗಾಯ್ಸ್. ನಾ ಪೋಸ್ಟ್ ಮಾಡ್ತೀನಿ ಅದ್ ನೋಡ್ರಿ. ನನ್ನ ಮತ್ತೆ ಮಣಿನ ಏನಾದ್ರು ಲೇದಾಡಕ್ ಕಳ್ಸ್ಬಿಟ್ರೆ ನಾವ್ ಫೋಟೋ ತಕೊಂಡೇ ಕುಂತ್ಬಿಡ್ತು, ಮನೆಗಂತೂ ದೇವಣೆ ಬರೋದಿಲ್ಲ.
ಕರೆಕ್ಟ್ ಆಗಿ ಹೇಳಿದ್ರಿ.
ಏನ್ ಹೇಳ್ತೀರಿ?
ಸುಮ್ಮನೆ ಬಿಡು ನಿಂಗೆ. ಅಲ್ಲಿ ವಿಡಿಯೋ ಮಾಡೋಣ, ರೀಲ್ ಮಾಡೋಣ, ರೀಲ್ ಮಾಡೋಣ ಅಂತೀನಿ ಅಷ್ಟೇ. ಬೇರೆ ಜಾಸ್ತಿ ಫೋನ್ ಇಲ್ಲ.
ಬರೋದಿಲ್ಲ.
ಒಂದು
ಹಾ, ಎರಡು ಮಣಿದು ಹಿಂಗೆ, ಸಚಿನ್ ಏನಿಲ್ಲ ಹಿಂಗೆ, ಸಚಿನ್ ಹಿಂಗೆ.
ನಾನು ಏನು ಮಾಡಲ್ಲ, ಸುಮ್ಮನೆ ನಿಂತ್ಕೊಂಡ್ರೆ ಮುಗೀತು.
ಅವ ಹೆಂಗಿದ್ರು ಸಕ್ಕತ್ತ ಕಾಣ ಸ್ಮಾರ್ಟ್ ಅಲ್ಲ.
ಬೇಡ.
ಬೇಡ ಗಾಯ್ಸ್, ಕಸುವ ಉಣ್ಕೊಂಡು ಹೋಗೋಣ. ನಮ್ ಭಟ್ರು ಭಟ್ರು ಒಳ್ಳೆ ಫೋಟೋ ತೆಗ್ದ್ರು ಮಾತ್ರ ನಂದು.
ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಗಾಯ್ಸ್, ಮಧ್ಯಾಹ್ನ ಊಟಕ್ಕೆ ವಡಪಾವು ಎಡಗೈಯಾಗಿ ಇದ್ ಮಾಡ್ಕಿತಾ ಇದೀನಿ, ಬಲಗೈ ವಿಡಿಯೋ ಮಾಡ್ತಾ ಇದೀನಿ. ವಡಪಾವು ಬಿಸಿ ಬಿಸಿ ಕಾಣುತ್ತೆ. ಹೆಂಗೈತೆ ಮನೆ? ಮಸ್ತ್ ಐತೆ, ಬಿಸಿ ಬಿಸಿ ಚೆನ್ನಾಗೈತಿ. ಮ್ಯಾಗಿ ಬಂತು ಗಾಯ್ಸ್, ಕಸುವಾಗಿ ಮ್ಯಾಗಿ ತಿನ್ನೋಣ. ಅವಾಗ ವಡಪಾವ್ ತಿಂದ್ವಿ, ಇವಾಗ ಮ್ಯಾಗಿ. ಮಣಿ ಹೆಂಗೈತೆ?
ಹ್ಮ್ ಮ್ಯಾಗಿ ತರ ಐತೆ.
ಮಸ್ತ್
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಗಾಯ್ಸ್, ತಿನ್ಕೋತೀನಿ ಫಸ್ಟು. ಗಾಯ್ಸ್, ಟೇಸ್ಟ್ ಏನೋ ಒಂಥರ ಡಿಫ್ರೆಂಟ್ ಐತಿ. ನೀನ್ ತಿರ್ಸ್ಕಿಂದು ಹಾಂ ಕುಂಬೋಕ ಮಸ್ತ್ ಐತೆ ಗಾಯ್ಸ್. ಇದೆಲ್ಲ ಮುಳ್ಸಿ ಡ್ಯಾಮ್ ಅಂತೆ, ಹುಳ್ಸೆ ಹುಳಿ ಹೆಂಗೈತಲ್ಲ, ಒಳ್ಳೆ ಸಮುದ್ರ ತರಕೈತದೆ, ದಡನೇ ಕಾಣಿಸ್ತಾ ಇಲ್ಲ ಆಚೆ ಕಡೆ.
ಆದ್ರೆ ಸಮುದ್ರ ಅಲ್ಲ.
ಈಗ ನಾವು ಟಕೋರಿ ವಾಟರ್ ಫಾಲ್ ಹೋಗ್ತಾ ಇದೀವಿ. ಕ್ರೇಜಿ ಆಗೈತಂತೆ ಫಾಲ್, ವಾಟರ್ ಫಾಲ್. ಮಣೆ ಒಳ್ಳೆ ಫೋಟೋ ತೆಗಿಯೋಣ. ಮಣೆ ಒಳ್ಳೆ ಫೋಟೋ ತೆಗಿಯೋಣ.
ಒಬ್ರು ಬರಲ್ಲ.
ಮಣೆ ಒಳ್ಳೆ ಫೋಟೋ ತೆಗಿಯೋಣ. ಮಣಿ ಒಳ್ಳೆ ಫೋಟೋ ತೆಗಿಯೋಣ. ಮಣಿ ಒಳ್ಳೆ ಫೋಟೋ ತೆಗಿಯೋಣ.
ಕೈಯಲ್ಲಿ ನಿಜವಾಗ್ಲು ಫೋಟೋ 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 ಮುಚ್ಚಾಗಿ ನಿಲ್ಲಿಸ್ತರು ಫೋಟೋ, ಎಲ್ಲಿ ನಿಲ್ತು ಫೋಟೋ.
ಫೋಟೋ ಎಲ್ಲಿ ನಿಲ್ಸ್ರು ಫೋಟೋ, ಮರ್ಯಾದೆನೇ ಇಲ್ಲ ಈ ಫೋಟೋಗಂತೂ.
ಮನಸ್ಸಿಗೆ ಬಹಳ ದುಃಖ ಆಗ್ತದೆ ಮರೆಯ.
ಆಮೇಲೆ ಪಾಪ ಇವ್ರು ಬೇರೆ, ನಾವ್ ಫೋಟೋ ತೆಗಿಲ್ಲ ಅನ್ಬಿಟ್ಟು ಇವ್ರನ್ನ ಕರ್ಕೊಂಡು ಫೋಟೋ ತೆಗ್ಸ್ಕೊಳೋದು.
ಇವ್ರು ಬೇರೆ ಎಷ್ಟು ಚೀಪ್ ಅನ್ಸ್ಬಿಡ್ತು ಅಂದ್ರೆ. ಗೈಸ್, ನಾನು ಕೇಳ್ದೆ ತೆಗಿಲ್ಲ, ನಮ್ ಭಟ್ರು ಇದಾರಲ್ಲ ಪಾಪ, ಫುಲ್ ಫೋಟೋ.
ಆ ರೋಡಲ್ಲಿ ರೋಡಲ್ಲಿ
ನೋಡಿ ಕಲ್ತ್ಕ.
ಇಂಥ ಖಾಲಿ ರೋಡ್ ಏನು ಇಲ್ಲ ಅದಲ್ಲಿ. ಹೈವೇ ಹೈವೇ ಹೋಗ್ಬಿಟ್ಟು ಫೋಟೋ ತಕ್ಕಂತ ಹೈವೇನು
ಹೈವೇ ಅಂದ್ರೆ ಆತರ ಐತಿ ಗಾಯ್ಸ್. ನಾವ್ ಗಾಯ್ಸ್ ನಾವ್ ಪೋಸ್ಟ್ ಹಾಕ್ನೆ ನೀವು ಕಳ್ದೋಗ್ಬಿಡ್ತೀರ, ಆ ತರ ಐತಿ ಗಾಯ್ಸ್. ಎಂತ ಅಂದ್ರೆ ವ್ಯೂ ನಿಜವಾಗ್ಲೂ ಸೀರಿಯಸ್ಲಿ ಮಸ್ತು.
ಸೀರಿಯಸ್ಲಿ
ಆದ್ರೂ ಫೋಟೋ ತೆಗಿಯಕಲ್ಲ ಗಾಯ್ಸ್. ಇಲ್ಲೇ ಟಿಕೆಟ್ ತಗೋ ಹೋಗ್ಬೇಕಂತೆ. ಇಲ್ಲಿ maharashtraದ ಮಳೆ ಹೊಡೆಯ ಹೊರ್ತಕ್ಕೆ ಟಿಕೆಟ್ ಕೊಡೋರೆ ಮನೆ ಹೋಗ್ಬಿಟ್ರೆ. ಆದ್ ನಮ್ಗೆ ಮಳೆ ಜಪ್ತೈತಿ, ನಾವು ಅದೇ ಮಳೆಗೆ ಹೋಗ್ತಾ ಇದೀವಿ. ಎಲ್ಲ ನಮ್ ಭಟ್ರದವಳಿ
ಫುಲ್ ಅವಳಿನೇ maharashtra ಫುಲ್ ಅವಳಿ ಕೊಟ್ಬಿಡೋದು ಮಳೆಯಲ್ಲೇ.
ಫುಲ್ ಅದೇ. ಏನ್ ವ್ಯೂ ನೋಡ್ರಿ, ಒಂದೊಂದ್ ಸೈಡ್ ಹಕ್ಕಿ ನಾನು ಮಣಿ ಫೋಟೋ ತೆಗ್ದಿದ್ರೆ. ಆ
ಕೆಟ್ಟ ಕೊಳ್ಕ ಬೈದ್ಬಿಡ್ತಿಲ್ಲ, ಬೀಪ್ ಹಾಕ್ಬೇಕು ಬರೀ ಹಂಗ್ ಬೈದ್ಬಿಡ್ತೀನಿ ಈಗ ನಿಂಗೆ.
ಗಾಯ್ಸ್, ನೀವು ಮನ್ಸ್ ಮುಡ್ಕಿ ಹೇಳ್ರಿ, ಮನ್ಸ್ ಮುಡ್ಕಿ ಹೇಳ್ಬಿಡ್ರಿ ನೀವು. ಇಂಥ ಜಾಗದಾಗ ಯಾವನಿಗೆ ಫೋಟೋ ತೆಗಿಯಕ್ ಮನ್ಸಾಗೋದಿಲ್ಲ.
ಲೇ ನಾನು
ಇಲ್ಲೊಂದ್ ಇಪ್ಪತ್ತು ಫಾಲ್ಸ್ ಇದಾವಂತೆ. ಫಾಗ್ ಫುಲ್ ಕಟ್ಕಿ ಬಿಡಿತಿ, ಕಾಣಿಸ್ತಾ ಇಲ್ಲ. ಅದೇ ಅಲ್ಲೊಂದ್ ಕಾಣಿಸ್ತಾ ಐತದೆ. ಅಲ್ಲಿ ನೋಡಿ, ಹಿಂದ್ಗಡೆ ಎಲ್ಲ ಕೂವ ಹಿಡಿದಾರೆ ಫುಲ್ಲು. ಏನ್ ಐತಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತಿ.
ಹೋಗ್ಬೇಕಾ? ಎರಡು ಫಾಲ್ಸಿಗೆ ಹೋಗ್ಬೇಕಾ? ಅಂದ್ರೆ ಇದಕ್ಕೂ ಹೋಗೋಣ, ಅದಕ್ಕೂ ಹೋಗೋಣ.
ಎರಡ್ ಫಾಲ್ಸ್ ಈಗ, ಆದ್ರೆ ಸ್ಟೋರೇಜ್ ಇದಲ್ಲ.
ಅದು ನನಗೆ ಬೇಕಾಗೂ ಇಲ್ಲ.
ಏಯ್, ಅದೇನು ಆ ತರ ಬೀಳ್ತೈತಿ ಗಾಯ್ಸ್.
ಅದಕ್ಕೆ ಬೇಕಾದ್ರೆ ಹೋಗೋಣ. ಫಸ್ಟ್ ಅದಕ್ಕೂ ಹೋಗೋಣ.
ಎಮ್ಮೆ ಕೊಟ್ಟು ನೋಡ ಹೆಂಗಿದಾವು ಗಾಯ್ಸ್. ಏನ್ ಸಾಕಾದೈತ್ ನೋಡ್ರಿ. ಅಲ್ಲಿ ನೋಡ, ಅಲ್ಲಿ ಫಾಲ್ಸ್ ಯಾವ ತರ ಇದಾವು. ಅಯ್ಯೋ ದೇವ್ರೇ, ಅಲ್ಲಿ ಗುಡ್ದಾಗ ಕಾಣವಲ್ಲ ಫಾಲ್ಸೆ. ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ, ಅದ್ ನಮನೆ ಐತಿ ವೈಬು. ವಂದೇ ಮಾತರಂ,
ಒಂದೇ ಮಾತ್ರ ಅಜಿತ್ ಪವಾರ್ ಮಾತಾನ ಬರ್ರಿ ಕಾಡ ಜೈ ಮಹಾತ್ಮ ಗಾಂಧಿ ಜೈ, ಅಜಿತ್ ಪವಾರ್ ಕಿ ಜೈ,
ಜೈ ಭಾರತ್ ಮಾತಾ ಕಿ ಭಯ್ಯಾ. ಸುನೋ ಭಯ್ಯಾ, ಸುನೋ ಭಯ್ಯಾ. Dance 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 Vande Mataram. Mahatma Gandhiji ಕಿ
ಜೈ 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 ಜೈ
ಜೈ ಜೈ ಜೈ ಜೈ ಜೈ ಜೈ ಜೈ ಜೈ
ಅಜಿತ್ ಪವಾರ್ ಜೈ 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 ಜೈ
ಜೈ ಜೈ ಜೈ ಜೈ. ಬುಲೆಟ್ ಗಟ್ಟಿ ಆಳು.
ಸರ್ಪಂಚ್ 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 ಇಡ್ಲ ಗಾವ್ತ
ಯೋ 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 ಹನಿ ಸಿಂಗ್. ಬಾಯ್ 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 ಬಾಯ್. ವಂದೇ ಮಾತರಂ, ವಂದೇ ಮಾತರಂ.
ಬಾಯ್ ಬಾಯ್.
ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಜೈ ಮಹಾತ್ಮ ಗಾಂಧೀಜಿ ಕಿ ಜೈ ಜವಾನ್ ಜೈ ಕಿಸಾನ್.
ವಂದೇ ಮಾತರಂ, ವಂದೇ ಮಾತರಂ. ಮಹಾತ್ಮ ಗಾಂಧಿ ಕಿ ಜೈ ಜೈ.
ಬಾಯ್ ಬಾಯ್. ಹೋಗೋ ಹೊಂಟು ನಾವು ಗಾಯ್ಸ್. ಇದು ರೋಡೋ ನೀರೋ ಒಂದು ಅರ್ಥ ಆಗ್ತಾ ಇಲ್ಲ. ಈ ಅವ್ರ ಸ್ನಾನದ ಮನೆ ನೀರ್ ಕಣ ಇದು, ಬತ್ಲು ಮನೆ ನೀರು, maharashtra ಬತ್ಲು ಮನೆ ನೀರು.
maharashtra ಮಳೆ ಬಂದ್ರೆ ಊರೇ ಬಚ್ಚ ಮನೆ.
ಇಲ್ಲೆಲ್ಲ ಕರ್ಕೋದ್ರು ಒಂದ್ ಯಾವ ನೋಡ್ಬೇಕಂದ್ರೆ ಇಂತ ಕೊಚ್ಚೆಗೂ ಹೋಗ್ಬೇಕು, ಎಲ್ಲಾ ಕಡೆ ಹೋಗ್ಬೇಕು ತಾನೆ.
ಎಲ್ಲ ಕಡೆ ಹೋಗ್ಬೇಕು, ಇಲ್ಲ ಅಂದ್ರೆ ಸಿಗಲ್ಲ.
ಗಾಯ್ಸ್ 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 ಕಾಣಿಸ್ತಾ ಐತೆ ಫಾಲ್ಸ್. ಯಪ್ಪ ದೇವ್ರೆ ಗಾಯ್ಸ್, ಫಾಲ್ಸ್ ಇದೆ ಸುತ್ತ ಗುಡ್ಡು ತುಂಬಾ ಫಾಲ್ಸೆ ಬ್ರೋ. ಅದೇ ಫಾಲ್ಸ್ ಆಗತ್ತ ನಾವು?
ಅಲ್ಲ, ಅಲ್ಲಿ ಒಳ ಹಾಕದೆ ಇನ್ನ
ಅದಲ್ಲ ಅಲ್ಲ, ಅದೇ ಅಷ್ಟ್ ಚೆನ್ನಾಗೈತೆ ಅಂದ್ರೆ ಇನ್ ನಾವು ಹೋಗೋ ಫಾಲ್ಸ್ ಯಾವ ತರ ಇರ್ಬೇಡ
ಅದಕ್ಕಿಂತ ಅದ್ರ ನೆಕ್ಸ್ಟ್ ಲೆವೆಲ್ ಇದು.
ಅದ್ರಕ್ಕಿಂತನೂ. ಗಾಯ್ಸ್ ಅಲ್ಲಿ ದಬ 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 ಬೀಳ್ತೈತಲ್ಲ, ಅದೇ ವಾಟರ್ ಫಾಲ್.
ಆಯ್ತು, ಆಮೇಲೆ?
ಇದೆಲ್ಲ ನೋಡ್ರಿ ಯಪ್ಪ, ಸೈಕೋ ನೆಕ್ಸ್ಟ್ ಲೆವೆಲು ಗಾಯ್ಸ್. ಈಗ ಲೈಟಾಗಿ ಕಾಣಿಸ್ತೈತೆ ನೋಡ ಅಲ್ಲಿ ಹೆವನು ಹೆವನ್. ಏ ಬಾರಲೆ ಫೋಟೋ ಅಂತೆ, ಬರೀ ಫೋಟೋ ಅಪ್ಪ. ಏ ಸಚಿನ್, ನಾವು ಫೋಟೋ ತೆಗಿಯಕ್ ಹೇಳ್ತೇನೆ ನೋಡ, ಬೈಯ ಒಂಚೂರು.
ಯಾಕ ಹಿಂಗ್ ಮಾಡ್ತೀಯ ಮಣಿ?
ಗಾಯ್ಸ್, ನಮ್ ಟ್ರೆಕ್ಕಿಂಗ್ ಸ್ಟಾರ್ಟ್. ಭಟ್ರು ಎಲ್ಲೋದ್ರಂತ ಕಾಣಿಸ್ತಾನೆ ಇಲ್ಲ. ಭಟ್ರೆ ಓ, ಇಲ್ಲೇ ಇದ್ದೀರಾ?
ಹಿಂಗೆ ಬರ್ರಿ, ಹಿಂಗೆ ಬರ್ರಿ, ಇಲ್ಲ ಬಂದಿದ್ದೀನಿ.
ಅವ್ರು ಎಲ್ಲಿ ಬರ್ತಾರೆ? ಅವರು ಫೋಟೋ ಫೋಟೋ ಅಂತಾನೆ ಇರ್ತಾರೆ. ನಾವ್ ಹೋಗ್ಬೇಡ ಬರ್ರಿ, ಫಾಲ್ಸ ಕುತ್ಕೊಂಡು ಎಲ್ಲ ಅಡ್ಕೆತಾರಲ್ರಿ ನೀವು, ಮರ್ತ್ ಬಿಟ್ಟಿರಿ.
ಅಲ್ಲೇ ಅಡಿಕೆ ಬಿಟ್ಟು ಬಂದೆ ಮತ್ತೆ.
ಗಾಯ್ಸ್, ಇಲ್ಲಿಂದ ಏನ್ ಸಕ್ಕತ್ತಾಗ್ ಕಾಣಿಸ್ತೈತೆ ನೋಡ್ರಿ. ನಾವ್ ಹೋಗ್ತಾ ಇರೋದು ಅದಲ್ಲ, ಅದ್ರಕ್ಕಿಂತ ನೆಕ್ಸ್ಟ್ ಲೆವೆಲ್ ಐತಿ ಅಂತ ನಮ್ ಭಟ್ರು ಹೇಳ್ತಾ ಇದಾರೆ. ನಿಜವಾಗ್ಲು
ಬಂದ್ರಲ್ಲ
ನಮ್ ಕಣ್ಣು ಪುಣ್ಯ ಮಾಡ್ಯಾವ ಬಾರಿ. ನಿಜವಾಗ್ಲು ನಮ್ ಫೋನ್ ಸ್ಟೋರೇಜ್ ಸಾಲ್ತಾನೆ ಇಲ್ಲ. ಯಪ್ಪ, ನಂಗಂತೂ ಡಿಲೀಟ್ ಮಾಡೋದು ಮಾಡೋದೇ ಆಗ್ತೈತಿ. ಬಾ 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 ಫೈನಲಿ ಏನ್ ಮಸ್ತ್ ಐತವ ಭಟ್ರೆ, ನೆಕ್ಸ್ಟ್ ಲೆವೆಲ್.
ನೆಕ್ಸ್ಟ್ ಲೆವೆಲ್ ಇಲ್ಲಿ.
ಮೇಲ್ಗಡೆ ಇನ್ನೂ ದೊಡ್ಡ ಐತೆ ಅಂದ್ರೆ ಫಾಗ್ ಐತಲ್ಲ, ಅದಕ್ಕೆ ಕಾಣಿಸ್ತಾ ಇಲ್ಲ. ಇಲ್ಲೆಲ್ಲ ನೋಡ್ರಿ ಸುತ್ತಮುತ್ತಲು ಫಾಲ್ಸೆ, ಎಷ್ಟು ಫಾಲ್ಸ್ ಬೇಕು, ನೆಕ್ಸ್ಟ್ ಲೆವೆಲ್. ನೋಡ್ರಿ ಹೆಂಗೈತಿ ಹೆವನ್ನು. ಭಟ್ರು ಇದಕ್ಕಿಂತಾನು ಏನ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಅಂತೆ, ಇಷ್ಟೇ ಸಖತ್ತಾಗಿ ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬೀಳ್ತಾವಂತೆ ಫಾಲ್ಸು.
Very interesting.
ಸುತ್ತ ಮುತ್ತಲು ಫಾಲ್ಸು, ಎದುರುಗಡೆ ಡ್ಯಾಮು, ಇನ್ನೇನ್ ಬೇಕು. ಇಲ್ಲಿ ನೋಡಿ, ಅಕ್ಕ ಪಕ್ಕ ಸುತ್ತಲೂ ಮುತ್ತಲು ದೊಡ್ಡಮ್ಮ ಚಿಕ್ಕಮ್ಮ ಆಂಟಿ ಅಂಕಲ್ ಅಂತ ಎಲ್ಲಾ ಫಾಲ್ಸು ಇದಾವು. ಎಲ್ಲಾ ಸಂಬಂಧಿಕರು ಒಂದೇ ಕಡೆ ಇದಾರೆ. ಆದ್ರೆ ಮೇನ್ ಅಂದ್ರೆ ಇದೇ, ಇದು ದೊಡ್ಡಮ್ಮ, ಇದೆಲ್ಲ ಅವ್ರ ಮಕ್ಳು. ಗಾಯ್ಸ್, ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲಪ್ಪ ದೇವ್ರೆ. ಫೋಟೋ ವಿಡಿಯೋ ಎಲ್ಲ ಹೆಂಗ್ ಬರ್ತಾ ಇದಾವು ಅಂದ್ರೆ ಸೀರಿಯಸ್ಲಿ ನೆಕ್ಸ್ಟ್ ಲೆವೆಲು. maharashtra ಮಾತ್ರ ನೆಕ್ಸ್ಟ್ ಲೆವೆಲ್, ನಮ್ ಕರ್ನಾಟಕ ಏನ್ ಕಮ್ಮಿ ಇಲ್ಲ.
ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸಾರ್.
ಗಾಯ್ಸ್, ಆಕ್ಚುಲಿ ರೋಡ್ ಆ ಕಡೆ, ನಾವ್ ಈ ಕಡೆ ಬನ್ನಿ ಫೋಟೋದ್ಕಾಗಿ. ಬಟ್ರೆ ಫೋಟೋದ ಹೆಂಗ್ ಬಂದ್ವು?
ಅಯ್ಯೋ ಮೂಕ್ಲಾರಿ ಫೋಟೋಸ್ ವಿಡಿಯೋಸ್ ಮಾತಾಡಂಗಿಲ್ಲ.
ಅದೇ ನೀವು ತೆಗ್ದಿರಂದ್ರೆ ಬಿಡ್ರಿ. ಆಯ್ತು, ಇಲ್ಲೇ ಕಟ್ಟು ಸೊಪ್ಪು ಐತೆ, ಅದ್ ತಾಗಿದ್ರೆ ಕಾಲಿಗೆ ಏನಾದ್ರು ತಾಕ್ತಿವಿ ಅಂದ್ರೆ ಕಾಲ್ ಪೂರ್ತಿ ಕಡ್ತಾ. ಅದೇ ಹಿಂಸೆ ಇಲ್ಲಿ ಜಾಸ್ತಿ, ಇಲ್ಲಿ ಫುಲ್ ಇರೋದೇ ಅದು. ನಮ್ಮೂರಾಗೆಲ್ಲ ಉಂಬ್ಳದ ಕಾಟ ಆದ್ರೆ ಇಲ್ಲಿ ಕಡ್ತು ಸೊಪ್ಪಿನ ಕಾಟ. ಗಾಯ್ಸ್, ಅಲ್ಲೇ ಹೋಗೋಣ ಅಂತ ಅಂದ್ರೆ ಹತ್ರಕ್ ಹೋಗೋಣ ಅಂತ, ಸ್ವಲ್ಪ ಹತ್ರಕ್ ಹೋಗೋಣ ಅಂತ. ಯಪ್ಪ ಹೋದ್ರೆ ಫುಲ್ ನೆಂದೋಕುನಿ, ಅಚ್ಚಾಗಿ ಕೊಪ್ಪೆ ಹಾಕಿಂದೆ. ಹೋನ ಸ್ವಲ್ಪ ಹತ್ರಕ್ಕೆ, ಜಾಸ್ತಿ ಹತ್ರ ಏನ್ ಬೇಡ. ಮಸ್ತ್ ಐತಿ ಮಾತ್ರ. ಎಲ್ಲಿ ನೋಡ್ರ ಫಾಲ್ಸೆ. ತಡೆ, ಏನು ಕಾಣಿಸ್ತಾ ಇಲ್ಲ, ಏನು ಕಾಣಿಸ್ತಾ ಇಲ್ಲ. ಏನ್ ಮಸ್ತ್ ಅಲ್ಲ. ಫೈನಲಿ ಹತ್ರ ಬಂದ್ವು. ಕಣ್ಣು ಬಿಡಕ್ ಆಗ್ತಾ ಇಲ್ಲ, ಆ ತರ ಹೊಡಿತೈತಿ.
ಕಣ್ಣು ಬಿಡಕ್ ಆಗ್ತಾ ಇಲ್ಲ. ಫೈನಲಿ ಫಾಲ್ಸ್ ಇಂದ ಹೊಂಟಿವ. ಏನ್ ಸಖತ್ತಾಗಿ ಕಾಣಿಸ್ತಾ ಐತ್ ನೋಡ್ರಿ. ಹೋಗಕ್ ಮನ್ಸಾಗ್ತಾ ಇರಲ್ಲ, ಈಗ ಮನ್ಸಾಗ್ತಾ ಐತಿ. ಏನಕಂದ್ರೆ ಫುಲ್ಲು ಚಳಿ, ನಿಲ್ಲಕ್ ಆಗ್ತಾ ಇಲ್ಲ. ತೋತ್ ಕೋಳಿ ತರ ಆಗ್ಬಿಟ್ಟಿನಪ್ಪ ನಾನಂತೂ. ಅದೇ ಅದ ಹುರುಪಾಗೆ ಫೋಟೋ ಫೋಟೋಕ್ಕಾಗಿ ಪಪ್ಪೆ ಬಿಚ್ಬಿಟ್ಟೆ. ಫಾಲ್ಸ್ ಹತ್ರ ಹೋದ್ನಲ್ಲ, ಫುಲ್ಲು ಗಲ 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 ಅಂದ್ಬಿಡ್ತು. ಅಲ್ಲಿ ನೋಡ್ರಿ, ಅಲ್ಲೊಂದು ಫಾಲ್ಸ್ ಬೀಳ್ತೈತಿ. ಏನ್ ಸಖತ್ತಾಗ ಲಾಸ್ಟ್ ತುದಿಗದೆ. ಇಲ್ಲೆಲ್ಲ ಪೂರ್ತಿ ಫಾಲ್ಸ್. ನಿಜವಾಗ್ಲು ಸೈಕ್ ಅಂದ್ರೆ ಸೈಕ್. ಹೊಂಟಿವೋ, ಮಸ್ತಿತ್ತು ಫಾಲ್ಸ್. ಸ್ಟೋರೇಜ್ ಫುಲ್. ಸ್ಟೋರೇಜಿಗೆ ಹೆದರ್ಕಿತ ಹೆದರ್ಕಿತ ಮಾಡ್ತಾ ಇದ್ನಿ. ಏನ್ ವ್ಯೂ ಅಲ್ಲ ನಿಜವಾಗ್ಲೂ. ಎರಡ್ ಟಿ ಬಿ ಇದ್ರು ಸಾಲದಿಲ್ಲ. ಫಾಲ್ಸ್ ಮುಚ್ಚೋಗ್ಬಿಡ್ತು. ಹೊಂಟಿ ಸೀದಾ ನೆಕ್ಸ್ಟ್ ವಿಡಿಯೋ ಗಾಯ್ಸ್. ಫಾಲೋ ಮಾಡೋದಂದ್ರೆ ಬೇಗ ಫಾಲೋ ಮಾಡ್ರಿ. ಇನ್ನು ಸುಮಾರು ಇದ್ರಕ್ಕಿಂತ ಕ್ರೇಜಿ ಅಡ್ವೆಂಚರ್ ಬರೋ ಇದಾವೆ ವಿಡಿಯೋಸ್.
ಬರೀ ವಾಟರ್ ಫಾಲ್ಸ್ ಅಲ್ಲ
ಸ್ಟೋರೇಜ್ ಇಲ್ಲ, ಸ್ಟೋರೇಜ್ ಹೋಗಲ್ಲ ಯಪ್ಪ. ಈ ಸ್ಟೋರೇಜ್ ಹೆದರ್ಕಿತ ಹೆದರ್ಕಿತ ಮಾಡ್ತಾ ಇದ್ವಿ ವಿಡಿಯೋನ ಗಾಯ್ಸ್. ಪಟ ಪಟ.
ನೆಕ್ಸ್ಟ್ ಬರೀ ವಾಟರ್ ಫಾಲ್ಸ್ ಅಲ್ಲ, ಕಲ್ಚರು, ಫೋರ್ಟು, ಅವರ ಒಂದು ಎಲ್ಲದನ್ನೂ ಎಕ್ಸ್ಪ್ಲೋರ್ ಮಾಡ್ತೀವಿ.
ಹಾ, ಕಲ್ಚರು, ಹಾ, ಪಟ್ಟ ಪಟ್ಟ, ಟೈಮ್ ಇಲ್ಲ ಗಾಯ್ಸ್. ಸೀದಾ ನೆಕ್ಸ್ಟ್ ವಿಡಿಯೋ. ಬೇಗ ಫಾಲೋ ಮಾಡೋದಂದ್ರೆ ಫಾಲೋ ಮಾಡ್ರಿ. Bye bye, bye.
bye.